ಪಕ್ಷ ಮೊದಲು, ನಂತರ ಅಧಿಕಾರ ತಿಳಿ. ಪಕ್ಷವಿದ್ರೆ ಸರ್ಕಾರಗಳ ರಚನೆಗೆ ಯಾರೂ ಬೇಕಿಲ್ಲ. ಬಂಡೆದ್ದವರಿಗೆ ಸುರ್ಜೇವಾಲಾ ಎಚ್ಚರಿಕೆ. ರಾಜ್ಯ ಉಸ್ತುವಾರಿಗೆ ಸಚಿವರ ಮಾಸ್ ಕಾರ್ಡ್. 20 ತಿಂಗಳ ವರದಿಯಿಂದ ಹಲವರ ಎದೆಯಲ್ಲಿ ಆತಂಕ. ಸಂಪುಟ ಪುನರ್ರಚನೆಗೆ ಮಾನದಂಡ. ನಾನು ಇರ್ತೇನೋ ಇರಲ್ವೋ ಗೊತ್ತಿಲ್ಲ. 2028ಕ್ಕೆ ಪಕ್ಷ ಅಧಿಕಾರಕ್ಕೆ ತರುವುದು ಹೇಗಂತ ಗೊತ್ತು. ಸುರ್ಜೇವಾಲಾ ಎದುರು ಡಿಸಿಎಂ ಡಿಕೆಶಿ ಅಬ್ಬರ. ಅನಧಿಕೃತ ಜಾಹೀರಾತುಗಳ ವಿರುದ್ಧ ಬಿಬಿಎಂಪಿ ಸಮರ. ತಪ್ಪಾಗಿದ್ದೇ ಆದಲ್ಲಿ ಮುಲಾಜಿಲ್ದೆ ದಾಖಲಿಸಿ ಎಫ್ಐಆರ್. ಅಧಿಕಾರಿಗಳಿಗೆ ಆಯುಕ್ತ ತುಷಾರ್ ಗಿರಿನಾಥ್ ಸೂಚನೆ. ಗಮನ ಸೆಳೀತಾ ಇದೆ ಸಿದ್ದಪ್ಪಾಜಿ ಜಾತ್ರೆ. ಚಿಕ್ಕಲ್ಲೂರಿನಲ್ಲಿ 5 ಹಗಲು 5 ರಾತ್ರಿ ಮಹೋತ್ಸವ. ಪ್ರಾಣಿ ಬಲಿ, ಟ್ಯಾಟೂ ನಿಷೇಧ, ಖಾಕಿ ಕಟ್ಟೆಚ್ಚರ.